ನಮಗಾಗಿ ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವೆಲ್ಲ ಹಾಯಾಗಿ, ಬಾಳುವರೆಲ್ಲ ಹಾಯಾಗಿ, ನಾನಿರುವುದು ನಿನಗಾಗಿ. ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ನೀನು ಆಡಿ ಬೆಳೆದಂತ ತೊಟ್ಟಿಲಿಲ್ಲಿದೆ, ತೊಟ್ಟಿಲಿಲ್ಲಿದೆ. ನಿನ್ನ ನಗುವ ಅಳುವಿನಾಟ ಕೇಳ ಕಾದಿದೆ, ಕೇಳ ಕಾದಿದೆ. ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗುನೇ. ಈ ತವರ ಬೆಳಗಲು ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ಸಾವಿರ ನೋವಿರಲಿ ತೀರುವ ಚೇ ಇಂಥ ಕಂದನ ತಾರ ಮಡಿಲಿಗೆ, ನೀನು ಅತ್ತು ಕುಡಿದ ಬೆಳ್ಳಿ ಎಲ್ಲ ಇಲ್ಲಿದೆ, ಎಲ್ಲ ಇಲ್ಲಿದೆ. ನಿನ್ನ ನಗುವ ಅಳುವಿನಾಟ ಕೇಳ ಕಾದಿದೆ, ಕೇಳ ಕಾದಿದೆ. ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗುನೇ. ಈ ತವರ ಬೆಳಗಲು ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಇವನ್ಯಾರ ಮಗನೋ ಇಲ್ಲೋನಲ್ಲ, ಇವ ಯಾರ ಮಗಳೋ ಇಲ್ಲೋಳಲ್ಲ. ಮಹಾಲಕ್ಷ್ಮಿ ರೂಪ ಶೂರೈ ಭೂಪ, ಮಹಾಲಕ್ಷ್ಮಿ ರೂಪ ಶೂರೈ ಭೂಪ, ಕಣ್ಣಿಂದ ಸೆಳ್ಕೊಂಡ್ರೆ ಆ ಇವನ್ಯಾರ ಮಗನೋ ಉಂಡವನಲ್ಲ.
ರಾಜ್ಕುಮಾರ್ ಮಗನು ಶಿವರಾಜ್ಕುಮಾರ್.
ಇದುವರೆಗೂ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ.
ನಮಸ್ಕಾರ ಸ್ನೇಹಿತರೆ, ಸ್ಟೂಡೆಂಟ್ಸ್ ಎಲ್ರಿಗೂ ನಮಸ್ಕಾರ. ಆ, ಇದು ನೋಡಿ, ನಾವು ಗೊತ್ತಾಗಲ್ಲ ಯಾವಾಗ ಭೇಟಿ ಆಗ್ತೀವಿ ಭೇಟಿ ಆಗಲ್ಲ ಅಂತ. ಒಂದ್ಸತಿ ನಾವು ಭೇಟಿ ಆಗ್ಬೇಕಂತ ಹಣೆ ಬರದ ಬರ್ದಿದ್ರೆ ಖಂಡಿತ ಭೇಟಿ ಆಗೇ ಆಗ್ತೀವಿ. ನಿಮ್ಮನ್ನ ನೋಡೋ ಪುಣ್ಯ ನಮ್ಗಿತ್ತು, ನಮ್ಮನ್ನ ನೋಡೋ ಭಾಗ್ಯ ನಿಮ್ಗಿತ್ತು. ಅದು ಒಂದು ಒಳ್ಳೆ ಒಂದು ರೀಸನ್ಗೆ. ಯಾಕಂದ್ರೆ ಏನ್ ಇವತ್ತು ಒಂದು ಮಾದಕ ವಸ್ತುದ ಒಂದು ಒಂದು ಅಭಿಯಾನ ಶುರು ಮಾಡಿದ್ದಾರೆ, ಅದು ನಾವೆಲ್ಲರೂ, ಇದು ನಂದು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಒಂದು ಕರ್ತವ್ಯನಾಗುತ್ತೆ. ಇದನ್ನ ಇದಕ್ಕೆ ನಾವು ಇಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ಇಲ್ಲ, ಸ್ವಲ್ಪ ಸುಮ್ಮನೆ ಇದ್ರೆ ಚೆನ್ನಾಗಿದೆ ಮಾ. ಯಾಕಂದ್ರೆ ನಾವೂ ಕಾಲೇಜ್ನ ನೋಡಿ ಬಂದಿದ್ದೀವಿ, ಇದೆಲ್ಲ ಮಾಡಿದ್ವಿ ನಾವು. ಯಾಕಂದ್ರೆ ನಾವು ಕಾಲೇಜಲ್ಲಿ ಬೇಕಾದ್ರೆ ಯಾರ ಬಂದ್ರೆ ಮಾತುಗಳನ್ನ ಕೇಳ್ತಾ ಇದ್ದೋ. ಯಾಕಂದ್ರೆ ಮಾತುಗಳು ಮುಖ್ಯ ಆಗುತ್ತೆ. ಇವತ್ತು ನಾವು ಬಂದಿರೋ ಇದು ಕಾರ್ಯ ಆತರ. ದಯವಿಟ್ಟು ಅದ್ರ ಬಗ್ಗೆ ನೀವು ನೀವು ನೋಡ್ಕೋಬೇಕು, ನಿಮ್ಮ ನಿಮ್ಮ ಸ್ನೇಹಿತರನ್ನ ನೀವು ನೋಡ್ಕೋಬೇಕು, ಕಾಲೇಜ್ ನೀವು ನೋಡ್ಕೋಬೇಕು. ಈ ತರ ವಸ್ತು ಯಾರ ಇದ್ರೆ ಕಂಪ್ಲೇಂಟ್ ಮಾಡ್ಬೇಕು, ಪೊಲೀಸ್ ಅವ್ರು ಕಂಪ್ಲೇಂಟ್ ಮಾಡ್ಬೇಕು. ಮಾಡಿ ಅಂತ ಒಂದು ವಸ್ತು ನಮ್ ಜಾಗದಲ್ಲಿ ಇರಬಾರ್ದು, ನಾವ್ ಅದಕ್ಕೆ ದೂರ ಇಡ್ಬೇಕು. ಯಾಕಂದ್ರೆ ಬದುಕನ್ನೋದು ಒಂದು ಒಳ್ಳೆ ಭಾಗ್ಯ, ಅದು ನಾವ್ ಆ ಭಾಗ್ಯನ ಕಳ್ಕೋಬಾರ್ದು. ಈ ಒಂದು ವಸ್ತುಗಳಿಂದ ನಾವು ಆ, ಆಸೆ ಪಡ್ಬಾರ್ದು. ನಾವು ಎಂಜಾಯ್ ಮಾಡ್ಬೇಕಾದ್ರೆ ಬೇರೆ ಇದೆ, ಬೇರೆ ವಸ್ತುಗಳಿದೆ, ಅದನ್ನ ಅದನ್ನೇ ಓದೋದ್ರಲ್ಲಿ ಮಾಡಿ, ನಿಮ್ ಗೆಳೆತನದಲ್ಲಿ ಮಾಡಿ. ಎಷ್ಟೊಂದು ಜಾಗ ಇದೆ, ನೀವು ನಿಮ್ಮ ನಿಮ್ಮ ರಿಲೇಟಿವ್ಸ್ ಇರ್ತಾರೆ, ಅವ್ರ ಜೊತೆ ನೀವು ಊಟ ಮಾಡಿ, ಪಿಕ್ಚರ್ಗೆ ಹೋಗಿ, ಆ ಥರ ಸಿಕ್ಕಾಪಟ್ಟೆ ಇದೆ. ಅದು ಬಿಟ್ಟು ಈ ರೀತಿ ವಸ್ತುಗಳಿಗೆ ದಯವಿಟ್ಟು ತಡೆ ಹಾಕಿ ಒಂದು ಫುಲ್ ಸ್ಟಾಪ್ ಇಡ್ಬೇಕು. ಇದು ಹೇಳಕ್ ನಾವು ಬಂದಿದ್ದೀವಿ. ಆದ್ರೂ ಇವತ್ತು ಭೈರತಿ ರಣಗಲ್ಲಿ ಭೈರತಿ ರಣಗಲ್ಲಿ ನೀವೆಲ್ಲ ನೋಡಿದ್ರೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಹಾ ಹಾಗೂ ನಮ್ ಜೊತೆ ರವೀಶ್ ಅಂತ ಒಬ್ರು ಬಂದಿದ್ದಾರೆ, ಅವರು ಡಿ ಸಿ ಪಿ ಅವರು. ಸಾರಿ, ಅವ್ರ ಹೆಸರು ಮರ್ತ್ಬಿಟ್ಟೆ, ಯಾಕಂದ್ರೆ ನಮ್ಗೆ ಒಬ್ಬ ಒಂದೊಂದ್ಸತಿ ಮರುವಾಗ್ಬಿಡುತ್ತೆ. ಆದ್ರೂ ಡಿ ಸಿ ಪಿ ಅವರು ಯಾರು? ಶಶಿಕುಮಾರ್ ಅವರು ಡಿ ಸಿ ಪಿ, ಓಕೆ. ಕಮಿಷನರ್ ಗೊತ್ತು. ನಿಮ್ ಡಿ ಸಿ ಪಿ ಯಾರು? ನಂದಗಾವಿ ರವೀಶ್ ಅವರು. ಸೊ ಎಲ್ರಿಗೂ ಧನ್ಯವಾದ. ಡೈಲಾಗ್ ಹೇಳ್ತೀನಿ ನಾನು.
ಏ ಡಾಲಿ, ನಾ ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಡ್ ಬಂದ್ರೆ ಹುಡುಗರ್ ತಿಥಿ. ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ ಮುಂದೆ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲುಗಲ್ಗಳು. ಕೇವಲ ಈ ಮಣ್ಣ ನಿನ್ ಕೈಯಲ್ಲಿ ಎರಡು ಸೆಕೆಂಡ್ ಹಿಡ್ಕೊ ಬಿಡಲಿಲ್ಲ, ಇನ್ ರೋಣಾಪುರ ಬಿಡ್ತೀನಿ. ಈ ಮಣ್ಣು ನಿನಗೆ ಹಣ, ಆದ್ರೆ ಈ ಮಣ್ಣು ನನಗೆ ಸಾವಿರಾರು ಜನ ಜೀವನ. ಜೈ ಹಿಂದ್, ಜೈ karnataka ಮಾತೆ. ಒಂದೆರಡು ಹಾಡು ಹೇಳಿ. ನಾನಿರುವುದು ನಿಮಗಾಗಿ. ಇಲ್ಲ, ಅದಕ್ಕೆ ಅದು ಅವೇರ್ನೆಸ್ ಕೊಡೋಕ್ಕೆ ಬಂದಿರೋದು. ಬಟ್ ಇದು ನಾವು ಅನಿವಾರ್ಯ ಇದು. ನಾವು ಯಾವುದೋ ಬಂದೆ ಇದಕ್ಕೆ ಬಂದು ಸರ್ ಕಮಿಷನರ್ ಬಂದು ಶಶಿಕುಮಾರ್ ಅವರು ಕೇಳಿದಾಗ
ಸರ್, ಈಗ ಧಾರವಾಡ ಹುಬ್ಬಳ್ಳಿ ಧಾರವಾಡದಲ್ಲಿ ಮಾದಕ ವಸ್ತುಗಳ ಬಳಕೆ ಜಾಸ್ತಿ ಆಗ್ತಾ ಇತ್ತು.
ಬರ್ಬೇಕಾಯ್ತು.
ಅದ್ರ ಬಗ್ಗೆ ಅಭಿಯಾನ ಕೂಡ ಸ್ಟಾರ್ಟ್ ಮಾಡಿದ್ರು. ಅದ್ರ ಭಾಗವಾಗಿ ತಾವು ಕೂಡ ಬಂದಿರಿ. ಅದ್ರ ಬಗ್ಗೆ ಸಿಕ್ಕ- ವಿದ್ಯಾರ್ಥಿಗಳು ಏನು ಹೇಳಕ್ ಇಷ್ಟಪಡ್ತಾರೆ?
ಇಲ್ಲ, ಖಂಡಿತ ಅದು ಅದನ್ನ ಅವಾಯ್ಡ್ ಮಾಡ್ಬೇಕಂತ, ಅದನ್ನ ನಿಲ್ಲಿಸ್ಬೇಕಂತಾನೆ ನಾವು ಎಲ್ಲರೂ ಪ್ರಯತ್ನನೂ. ಇನ್ನು ಮುಂದೆ ಅದೇನಂತೀವಿ, ಬೇರೆ ಯಾವ್ದಾರ ಒಂದು ಇದು ಇದ್ರೂ ಒಂದು ಜಾತ ಗೀತ ಹೊರಟ್ರು ಅದಕ್ಕೆ ನಾವು ಖಂಡಿತ ಬಂದು ಜಾಯ್ನ್ ಆಗ್ತೀವಿ. ಯಾಕಂದರೆ ಇಂಥ ಇದಕ್ಕೆ ನಾವು ಬರಬೇಕು, ಸಪೋರ್ಟ್ ಮಾಡಬೇಕು. ಯಾಕಂದರೆ ಇಂಥ ವಸ್ತುಗಳು ಇರಬಾರ್ದು. ಯಾಕಂದರೆ ಹಾಂ
ಯುವ ವಿ- ವಿದ್ಯಾರ್ಥಿಗಳು ಪ್ರಮುಖ ವಿದ್ಯಾರ್ಥಿಗಳು ಡ್ರಗ್ಸ್ ಮತ್ತು ಗಾಂಜಾ ಅಂತ ಜಾಸ್ತಿ ಬ- ಆಗ್ತಾ ಇದೆ ಸರ್. ಸಿನಿಮಾದಿಂದ ಪ್ರೇರೇಪಿತರಾಗ್ತಾ ಇದ್ದಾರೆ.
ಆ ಸಿನಿಮಾ ಅದು ನಾವು ಫಸ್ಟೇ ಆಗ್ತೀವಿ ಫಿಕ್ಷನ್. Don't say cinema, ಯಾಕೆ ಸಿನಿಮಾ ಅಂತ ಹೇಳ್ಬೇಡಿ. ಸಿನಿಮಾನೇ ಎಲ್ಲದಕ್ಕೂ ದೂಷಿಸಿದ್ರೆ ಹೆಂಗೆ? ಸಿ ಎಂಟರ್ಟೈನ್ಮೆಂಟ್ ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ರೆ ಅದಕ್ಕೊಬ್ಬ ಅಧಿಕಾರಿನ ನೇಮಿಸ್ತಾರಲ್ವಾ.
ಸರ್ ಸರ್ ಬೈರತಿ ರಣಗಲ್ ಸಕ್ಸಸ್ಫುಲ್ ಕಾಣ್ತಾ ಇದೆ ರಾಜ್ಯಾದ್ಯಂತ, ಯಾವ ರೀತಿ ರೆಸ್ಪಾನ್ಸ್?
ನಾವು ಎಲ್ಲ ಕಡೆ ತುಂಬ ಚೆನ್ನಾಗಿದೆ, ಅದು ನಾವು ಖುಷಿ ಆಗುತ್ತೆ ಆ್ಯಕ್ಚುಲಿ. ಯಾಕಂದರೆ ಒಂದು ಒಳ್ಳೆ ಸಿನಿಮಾನ, ಯಾಕಂದರೆ ಇವಾಗ ಥಿಯೇಟ್ರ್ಗಳಿಗೆ ಒಂದು ಇದಿತ್ತು, ಸ ಜನ ಬರಲ್ಲ ಬರಲ್ಲ ಅಂತ. ಇವಾಗ ಇವಾಗ ಮೂರ್ನಾಲ್ಕು ಸಿನಿಮಾ ಅಂತ ಎಲ್ಲ ಜನ ಬರ್ತಾ ಇದ್ದಾರೆ, ಅದು ಭಾಳ ಹೆಮ್ಮೆ ಅನಿಸುತ್ತೆ.
ಕೆಲವೊಂದು ಡೈಲಾಗ್ ಹೇಳ್ತೀರಿ ಸರ್, ಆ ಫಿಲ್ಮಲ್ಲಿ ಡೈಲಾಗ್ ವಿದ್ಯಾರ್ಥಿಗಳು ಫುಲ್ ಖುಷಿ ಆಗಿದೆ.
ಯಾವ ನಾವು ಅದೇನೆ, ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ನು ಮುಂದೆ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. Thank you.